Welcome to Manju Tech in Kannada. ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೂಗಲ್ ಪ್ಲೇಸ್ಟೋರಲ್ಲಿ ಇಲ್ಲದೇ ಇರೋ ಅಪ್ಲಿಕೇಶನ್ನು ಗೂಗಲಲ್ಲಿ ಹೋಗಿ ಇನ್ಸ್ಟಾಲ್ ಮಾಡ್ಕೊಂಡು ಅದರಲ್ಲಿ ಬ್ಯಾಂಕ್ ಡೀಟೇಲ್ಸ್ ಏನಾದರೂ ಕೊಟ್ಟಿದ್ದರೆ, ನೀವೇನಾದರೂ ಅದು ಅಪ್ಲಿಕೇಶನ್ನ ಡಿಲೀಟ್ ಮಾಡಿದರೆ ಅದು ಅಪ್ಲಿಕೇಶನ್ ಡಿಲೀಟ್ ಆಗಿರಲ್ಲ, ಅದು ನಿಮ್ಮ ಮೊಬೈಲಲ್ಲೇ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನೆಲ್ಲ ಕಲೆಕ್ಟ್ ಮಾಡಿ ನಿಮ್ಮ ಮೊಬೈಲಲ್ಲೇ ಇರುತ್ತೆ. ಅದನ್ನು ಯಾವ ರೀತಿ ಡಿಲೀಟ್ ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೆ ಮಿಸ್ ಮಾಡದೆ ನೋಡಿ, ಅವಾಗ ಮಾತ್ರ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ.
ಅದಕ್ಕೂ ಮುಂಚೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಈಗ ಫಸ್ಟ್ ನೋಡಿ, ನೀವೇನಾದರೂ ಗೂಗಲಲ್ಲಿ ಹೋಗಿ ಯಾವುದೇ ಅನ್ವಾಂಟೆಡ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿ ಶಾಪಿಂಗ್ ಮಾಡಿದರೆ ಬ್ಯಾಂಕ್ ಡೀಟೇಲ್ಸು, ನಿಮ್ಮದೇನಾದರೂ ಕ್ರೆಡಿಟ್ ಕಾರ್ಡು ಇಲ್ಲ ಡೆಬಿಟ್ ಕಾರ್ಡ್ ಏನಾದರೂ ಅದರಲ್ಲಿ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ರಿ ಆದರೆ ಅದು ಅನ್ಇನ್ಸ್ಟಾಲ್ ಮಾಡಿದರೆ ಅದು ಅನ್ಇನ್ಸ್ಟಾಲ್ ಆಗಿರಲ್ಲ. ಅದು ಯಾವ ರೀತಿ ಅನ್ಇನ್ಸ್ಟಾಲ್ ಮಾಡೋಕಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಫಸ್ಟು ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ಸಲ್ಲಿ ಹೋಗಿ ಗೂಗಲಲ್ಲಿ ಹೋಗಿ, ಇದರಲ್ಲಿ ಗೂಗಲ್ ಇರುತ್ತೆ, ಗೂಗಲಲ್ಲಿ ಹೋಗಿ ಇದರಲ್ಲಿ ಕೆಳಗಡೆ ಬಂದರೆ ಸೆಟ್ಟಿಂಗ್ಸ್ ಫಾರ್ ಗೂಗಲ್ ಆ್ಯಪ್ಸ್ ಅಂತಿರುತ್ತೆ, ಅದರಲ್ಲಿ ಹೋಗಿ ಆಮೇಲೆ ಕೆಳಗಡೆ ಕನೆಕ್ಟೆಡ್ ಟಾಪಲ್ಲಿ ಕನೆಕ್ಟೆಡ್ ಆ್ಯಪ್ಸ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನೋಡಿ, ಇದರಲ್ಲಿ ನೀವು ಏನೇ ಅಪ್ಲಿಕೇಶನಲ್ಲಿ ಡೀಟೇಲ್ಸ್ ಕೊಟ್ಟರೆ ಇದರಲ್ಲಿ ಸ್ಟೋರ್ ಆಗಿರುತ್ತೆ. ಈ ಎರಡರಲ್ಲಿ ನಾವು ಬ್ಯಾಂಕ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಇದು ಒಂದು ಬೇಕಾಗಿಲ್ಲ ಅಂತಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ಈ ಥರ ಕೆಳಗಡೆ ಬಂದರೆ ಇಲ್ಲಿ delete all connection that you have with ಈ ಆ್ಯಪಿಂದೆಲ್ಲ ಏನೇ ಇದ್ರೂ ಡಿಲೀಟ್ ಮಾಡೋಂಥ ಆಪ್ಷನ್ ಇದ್ದರೆ ಈ ಡಿಲೀಟ್ ಮೇಲೆ ಕ್ಲಿಕ್ ಮಾಡಿದರೆ, ಈ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದರೆ ಆ ಆ್ಯಪಲ್ಲಿ ಇರ್ತಕ್ಕಂಥ ಇನ್ಫಾರ್ಮೇಷನ್, ನೀವು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಎಲ್ಲ ಡಿಲೀಟ್ ಆಗುತ್ತೆ. ಈ ರೀತಿ ನೀವು ಗೂಗಲಲ್ಲಿ ಇರ್ತಕ್ಕಂಥ ನೀವೇನಾದರೂ ಒಂದು ಆ್ಯಪಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದರೆ ಈ ರೀತಿ ಈಸಿಯಾಗಿ ನೀವು ಡಿಲೀಟ್ ಮಾಡ್ಬೋದು. ಇದು ನಿಮಗೆ ಗೊತ್ತಿಲ್ಲ ಅಂದರೆ, ಗೊತ್ತಾಯಿತು ಅಂತಂದರೆ, ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋ ಇನ್ಫಾರ್ಮೇಷನ್ ಆಗಿರೋದಕ್ಕೋಸ್ಕರ ಎಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ.